ನಮಸ್ತೆ ಆತ್ಮೀಯರೇ, ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಶೈಕ್ಷಣಿಕ ಮನೋವಿಜ್ಞಾನದ ಅಧ್ಯಯನದ ವಿಡಿಯೋಗಳಿಗೆ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಇಂದಿನ ತರಗತಿಯಲ್ಲಿ ನಾವು ಬ್ರೂನರ್ ಅವರ ಬಗ್ಗೆ ತಿಳಿದುಕೊಳ್ಳುವ ಮತ್ತು ಅವರ ಬೌದ್ಧಿಕ ವಿಕಾಸದ ಹಂತಗಳ ಬಗ್ಗೆ ಮತ್ತು ಕೋಹ್ಲಬರ್ಗ್ರವರ ನೈತಿಕ ವಿಕಾಸದ ಹಂತಗಳ ಬಗ್ಗೆ ತಿಳಿಯುವ ಪ್ರಯತ್ನವನ್ನು ಮಾಡುವ. ಮೊದಲಿಗೆ ನಾವು ಬ್ರೂನರ್ ಅವರ ಬೌದ್ಧಿಕ ವಿಕಾಸದ ಹಂತಗಳನ್ನು ತಿಳಿಯುವ ಮೊದಲು ಬ್ರೂನರ್ ಅವರ ಬಗ್ಗೆ ವ್ಯಕ್ತಿಗತವಾದಂತಹ ಕೆಲವೊಂದಿಷ್ಟು ವಿಚಾರಗಳನ್ನು ಮತ್ತು ಅವರ ಪರಿಚಯವನ್ನು ಮಾಡಿಕೊಳ್ಳುವ. ಬ್ರೂನರ್ ಅವರ ಪೂರ್ಣ ಹೆಸರು ಜೀರೋಮ್ ಎಸ್ ಬ್ರೂನರ್ ಎಂದು. ಇವರು ಹತ್ತೊಂಬತ್ತು ನೂರ ಹದಿನೈದರಲ್ಲಿ ನ್ಯೂಯಾರ್ಕ್ನ ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸ್ತಾರೆ. ಇವ್ರ ಮನೆಯಲ್ಲಿ ಎಲ್ಲರೂ ಇವರನ್ನು ವಕೀಲರನ್ನಾಗಿ ಮಾಡಬೇಕು ಅಂತ ಬಯಸಿದರೂ ಕೂಡ ಇವರು ವಿಚಾರ ಬೇರೆಯೇ ಆಗಿತ್ತು. ಹಾಗಾಗಿ ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಡ್ಯೂಕ್ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಕೂಡ ಪಡೆದರು. ಮುಂದೆ ಅಲ್ಲೇ ಡ್ಯೂಕ್ನ ಮನಃಶಾಸ್ತ್ರದ ಪದವಿ ಶಾಲೆಯನ್ನು ಸೇರಿಕೊಂಡು ಮತ್ತು ಮುಂದೆ ಹಾರ್ವರ್ಡ್ನ ವಿಶ್ವವಿದ್ಯಾಲಯದಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂದರಲ್ಲಿ ಮನೋವಿಜ್ಞಾನದಲ್ಲಿ ಪಿ ಹೆಚ್ ಡಿ ಪದವಿಯನ್ನು ಕೂಡ ಇವರು ಪಡೀತಾರೆ. ಹೀಗೆ ಇವರ ಮನೋವಿಜ್ಞಾನದ ನಿಕಟ ಸಂಬಂಧ ಪ್ರಾರಂಭವಾಗುತ್ತದೆ. ಇವರನ್ನು ಇವರು ಅನ್ವೇಷಣಾ ಕಲಿಕೆಯ ಪ್ರತಿಪಾದಕರು ಕೂಡ ಆಗಿರ್ತಾರೆ. ಇನ್ನು ವಿಕಾಸಾತ್ಮಕ ಮನೋವಿಜ್ಞಾನಿ ಅಂತ ಇವರನ್ನು ಕರೆಯುವುದುಂಟು. ಇವರು ಬೌದ್ಧಿಕ ವಿಕಾಸಕ್ಕೆ ಹೆಚ್ಚು ಆದ್ಯತೆಯನ್ನು ನೀಡಿದರು. ಹಾಗಾಗಿ ಇವರ ಹಂತಗಳು ಕೂಡ ಬೌದ್ಧಿಕ ವಿಕಾಸದ ಹಂತಗಳೇ ಆಗಿವೆ. ಇನ್ನು ಇವರು ಒಂದು ಹೇಳಿಕೆಯನ್ನು ನೀಡ್ತಾರೆ, ಅದೇನೆಂದರೆ ವಿಕಾಸದ ಯಾವುದೇ ಹಂತದಲ್ಲಿ ಯಾವುದೇ ಮಗುವಿಗೆ ಪ್ರಾಮಾಣಿಕವಾಗಿ ಪ್ರಯತ್ನಿಸಿದರೆ ಯ ಅಥವಾ ಯಾವುದೇ ವಿಷಯವನ್ನು ಪರಿಣಾಮಕಾರಿಯಾಗಿ ಕಲಿಸಬಹುದು ಎಂಬುದನ್ನು ಇವರು ತಿಳಿಸಿದ್ದಾರೆ. ಅಂದರೆ ಒಂದು ಯಾವುದೇ ಹಂತ ಆಗಿರ್ಬೋದು, ಅದು ಪ್ರೌಢಾವಸ್ಥೆ ಆಗಿರ್ಬೋದು, ಯೌವನಾವಸ್ಥೆ ಆಗಿರ್ಬೋದು, ಅಥವಾ ವೃದ್ಧಾಪ್ಯವೂ ಕೂಡ ಆಗಿರ್ಬೋದು. ಈ ಒಂದು ಹಂತದಲ್ಲಿ ಅಥವಾ ಪೂರ್ವ ಬಾಲ್ಯ, ಉತ್ತರ ಬಾಲ್ಯ, ಈ ಒಂದು ಹಂತದಲ್ಲಿ ಮುಖ್ಯವಾಗಿ ಮಗುವಿಗೆ ನಾವು ಏನು ಮಾಡಬೇಕಂದ್ರೆ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಪಡಿಸ್ಬೇ ಪಡಬೇಕು. ಕಲಿಸುವಂಥ ವಿಷಯದಲ್ಲಿ ಪ್ರಾಮಾಣಿಕವಾದ ಪ್ರಯತ್ನವನ್ನು ಪಟ್ಟಿದ್ದೇ ಆದರೆ ಖಂಡಿತ ಆ ವಿಷಯದಲ್ಲಿ ಆ ಮಗು ಪಾರಂಗತನಾಗುತ್ತಾನೆ ಎಂಬುದು ಇವರ ಒಂದು ವಾದವಾಗಿತ್ತು. ಇವನ್ನು ಇವರು ತಿಳಿಸುವಂತಹ ಬೌದ್ಧಿಕ ವಿಕಾಸದ ಹಂತಗಳನ್ನು ಮೂರು ಹಂತಗಳನ್ನಾಗಿ ವಿಂಗಡಿಸಿದ್ದಾರೆ. ಅವುಗಳೆಂದರೆ ಒಂದನೇದು ಕ್ರಿಯಾತ್ಮಕ ಪ್ರಾತಿನಿಧ್ಯ ಹಂತ, ಎರಡನೇದು ಬಿಂಬರೂಪದ ಪ್ರಾತಿನಿಧ್ಯ, ಮೂರನೇದು ಸಾಂಕೇತಿಕ ಪ್ರಾತಿನಿಧ್ಯ. ಈ ಮೂರು ಹಂತಗಳನ್ನು ಪಿಯಾಜೆಯವರ ಬೌದ್ಧಿಕ ವಿಕಾಸದ ಸಿದ್ಧಾಂತದ ಹಂತಗಳಾದಂಥ ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಕಾರ್ಯ ಕಾರ್ಯಗಳ ಹಂತಗಳಿಗೂ ಕೂಡ ಹೋಲಿಸಬಹುದು ಎಂಬುದನ್ನು ನಾವೇ ನೋಡಬಹುದು. ಹಾಗಾದರೆ ಈ ಹಂತಗಳೇನು, ಈ ಹಂತಗಳಲ್ಲಿ ಏನು ಕಲಿಕೆಯನ್ನು ಪ್ರಾರಂಭಿಸಬೇಕು ಅಥವಾ ಯಾವುದರ ಬಗ್ಗೆ ತಿಳುವಳಿಕೆ ನೀಡಬೇಕು ಮಕ್ಕಳಿಗೆ ಅನ್ನೋದನ್ನು ನೋಡೋದಾದರೆ, ಮೊದಲಿಗೆ ಕ್ರಿಯಾತ್ಮಕ ಪ್ರಾತಿನಿಧ್ಯ, ಇನ್ಯಾಕ್ಟಿವ್ ಸ್ಟೇಜ್. ಅಂದರೆ ಈ ಹಂತದಲ್ಲಿ ಮಗು ಇಂದ್ರಿಯಾನುಭವಗಳ ಮೂಲಕ ಮಾನಸಿಕ ಮಾದರಿಗಳನ್ನಾಗಿ ತನ್ನಲ್ಲಿ ಜ್ಞಾನವನ್ನು ಕೇಂದ್ರೀಕರಿಸಿಕೊಳ್ಳುತ್ತದೆ. ಅಂದರೆ ಮಗು ಇಲ್ಲಿ ಏನಪ್ಪ ಅಂದ್ರೆ ಈ ಗತಿ ಸಾಮರ್ಥ್ಯ ಚಟುವಟಿಕೆಗಳ ಮೂಲಕ ಯಾವುದೇ ಒಂದು ವಿಷಯವನ್ನು ಗತಿ ಸಾಮರ್ಥ್ಯದ ಚಟುವಟಿಕೆಗಳು ಅಂದರೆ ಕ್ರಿಯೆಗಳ ಮೂಲಕ ಕಲಿಯುತ್ತಾನೆ. ಹಾಗಾಗಿ ಉದಾಹರಣೆಗೆ ಈ ಬೈಸಿಕಲ್ ಸವಾರಿ ಮಾಡೋದನ್ನು ಕಲಿಯೋದಾಗಿರ್ಬೋದು, ಚಿತ್ರ ಬರೆಯೋದನ್ನು ಕಲಿಯೋದಾಗಿರಬಹುದು, ಆಟ ಆಡೋದನ್ನಾಗಿರ್ಬೋದು. ಹೀಗೆ ಕ್ರಿಯೆಗಳ ಮೂಲಕ ಈ ಹೊಸ ಒಂದು ವಿಷಯವನ್ನು ಈ ಒಂದು ಹಂತದಲ್ಲಿ ಮಗು ಕಲಿಯೋದ್ರಿಂದ ನಾವು ಹೆಚ್ಚು ಮಕ್ಕಳಿಗೆ ಕ್ರಿಯೆಯ ಮೂಲಕ ಪಾಠವನ್ನು ಮಾಡಬೇಕು ಮೊದಲಿಗೆ ಪ್ರಾರಂಭದಲ್ಲಿ ಎಂಬುದು ಈ ಒಂದು ಹಂತದ ಒಂದು ವಿಷಯವಾಗಿದೆ. ಇನ್ನು ನಂತರ ಬರೋದು ಬಿಂಬರೂಪದ ಪ್ರಾತಿನಿಧ್ಯ, ಅಂದರೆ ಐಕಾನಿಕ್. ಅಂದರೆ ಮೀನ್ಸ್ ಈ ಒಂದು ಹಂತವೇ ಹೇಳುವಂತೆ ಬಿಂಬರೂಪ ಅಂದರೆ ಮಗು ಈ ಹಂತದಲ್ಲಿ ಪ್ರತಿಮಾರೂಪ ಅಥವಾ ಬಿಂಬರೂಪ ಅಥವಾ ಚಿತ್ರರೂಪದ ಮೂಲಕ, ಅಂದರೆ ಚಿತ್ರಗಳ ಮೂಲಕ ಬಿಂಬಗಳ ಮೂಲಕ ತನ್ನ ಅನುಭವಗಳನ್ನು ಜ್ಞಾನಗಳಾಗಿ ಪರಿವರ್ತಿಸಿಕೊಂಡು ತನ್ನಲ್ಲಿ ಶೇಖರಿಸಿಕೊಳ್ಳುತ್ತದೆ. ಅಂದರೆ ಯಾವುದೇ ಒಂದು ಅನುಭವ ಇಂದ್ರಿಯಗಳ ಮೂಲಕನೇ ಸಿಗೋದು. ಖಂಡಿತ ಇಂದ್ರಿಯಗಳ ಮೂಲಕನೇ ನಮ್ಮ ದೇಹಕ್ಕೆ ಯಾವುದೇ ಅನುಭವ ನಮ್ಮ ದೇಹದ ಒಳಗಡೆ ಅಥವಾ ನಮ್ಮ ಮೆದುಳಿಗೆ ಸಂದೇಶ ರವಾನೆ ಆಗೋದು ಸಾಧ್ಯ. ಹಾಗಾಗಿ ಈ ಇಂದ್ರಿಯಗಳ ಮೂಲಕ ಸಿಗುವಂಥ ಸಂವೇದನೆಯನ್ನು ಮಗು ಏನು ಮಾಡುತ್ತಂದ್ರೆ ಒಂದು ಚಿತ್ರದ ಮೂಲಕ ಅಥವಾ ಒಂದು ಬಿಂಬದ ಮೂಲಕ ಮೂರ್ತೀಕರಿಸಿಕೊಂಡು ತನ್ನಲ್ಲಿ ಏನಾಗುತ್ತೆ ಅಂದರೆ ಶೇಖರಿಸಿಕೊಳ್ಳುತ್ತೆ. ಉದಾಹರಣೆಗೆ ಈಗ ನಾವು ಯಾವುದೋ ಒಂದು ಮೂರ್ತೀಕರಿಸಿದಂತಹ ಅಥವಾ ನಾವು ಮನಸ್ಸಿನಲ್ಲಿ ಅಂದುಕೊಂಡಂತಹ ಮಾನಸಿಕ ನಕ್ಷೆ ಆಗಿರುತ್ತೆ. ಅಂದರೆ ಯಾವುದೋ ಒಂದು ಜಾಗಕ್ಕೆ ಹೋಗಬೇಕಾಗಿರುತ್ತೆ. ಆ ಜಾಗಕ್ಕೆ ಒಂದು ಸಾರಿ ಹೋದಾಗ ನಾವು ಮತ್ತೆ ಹೋಗಬೇಕಾದಾಗ ಏನು ಮಾಡ್ತೇವೆ ಅಂದರೆ ನಮ್ಮ ಮನಸ್ಸಿನಲ್ಲೇ ಒಂದು ನಕ್ಷೆಯನ್ನು ಹಾಕ್ಕೊಂಡಿರ್ತೀವಿ. ಏನಂದರೆ ಇಲ್ಲಿಂದ ಹೋದರೆ ಎಡಗಡೆಗೆ ಒಂದು ಗುಡಿ ಬರುತ್ತೆ, ಗುಡಿಯ ಪಕ್ಕದಲ್ಲೇ ಮತ್ತೊಂದು ರೋಡಿದೆ, ಆ ಪಕ್ಕದಲ್ಲಿ ಮತ್ತೆ ಹೋಗಿ ಮುಂದೆ ಹೋಗಿ ರೈಟ್ ತೊಗೋಬೇಕು, ಲೆಫ್ಟ್ ತೊಗೋಬೇಕು. ಈಗ ನಮ್ಮ ಮನಸ್ಸಿನಲ್ಲೇ ಒಂದು ನಕ್ಷೆಯನ್ನು ನಾವೇನು ಮಾಡ್ಕೊಂಡಿರ್ತೇವೆ ಅಂದರೆ ಬಿಂಬೀಕರಿಸಿಕೊಂಡಿರ್ತೀವಿ. ಸೊ ಇದರ ಮೂಲಕ ನಾವೇನು ಮಾಡ್ತೀವಿ ಅಂದರೆ ಆ ಒಂದು ಜಾಗವನ್ನು ತಲುಪ್ತೇವೆ. ಹಾಗೆ ಮಕ್ಕಳಲ್ಲಿಯೂ ಕೂಡ ಈ ಒಂದು ಹಂತದಲ್ಲಿ ಏನಾಗಿರುತ್ತೆ ಅಂದರೆ ಬಿಂಬದ ರೂಪದ ಮೂಲಕ. ಹಾಗಾಗಿ ಯಾವುದೇ ಒಂದು ವಿಷಯವನ್ನು ಕಲಿಸ್ಬೇಕಾದ್ರೆ ನಾವು ಈ ಒಂದು ಹಂತದಲ್ಲಿ ಏನು ಮಾಡಬೇಕಂದ್ರೆ ಚಿತ್ರಗಳ ಸಹಾಯದಿಂದ ಅಥವಾ ಚಲನಚಿತ್ರಗಳ ಮೂಲಕ ಅಥವಾ ಯಾವುದಾದ್ರೂ ಡ್ರಾಯಿಂಗ್ ಮೂಲಕ, ಬಣ್ಣಗಳ ಮೂಲಕ, ಅಂದರೆ ದೃಶ್ಯೀಕರಿಸುವ ಮೂಲಕ ಮಕ್ಕಳಿಗೆ ಹೊಸ ಒಂದು ಜ್ಞಾನವನ್ನು ಕಲಿಸಬೇಕು ಎಂಬುದನ್ನು ಈ ಒಂದು ಬಿಂಬ ರೂಪದ ಪ್ರಾತಿನಿಧ್ಯ ತಿಳಿಸಿಕೊಡುತ್ತೆ. ಇನ್ನು ನಂತರ ಬರೋದು ಸಾಂಕೇತಿಕ ಪ್ರಾತಿನಿಧ್ಯ. ಹೆಸರೇ ಸೂಚಿಸುವಂತೆ ಸಿಂಬಾಲಿಕ್ ಅಂದರೆ ಸಾಂಕೇತಿಕ. ನಾವು ಈ ಮುಂಚೆ ಏನು ಮಾಡ್ತಿದ್ವಿ ಹೇಳ್ರಿ, ಯಾವುದಾದ್ರೂ ಒಂದು ಕ್ರಿಯೆ ಮೂಲಕ ಕಲಿಸ್ಬೇಕು ಅಂದರೆ ಕ್ರಿಯಾತ್ಮಕ ಪ್ರಾತಿನಿಧ್ಯ ಕ್ರಿಯೆ ಮೂಲಕ ಕಲಿಸ್ಬೇಕು, ಬಿಂಬ ರೂಪದಲ್ಲಿ ಚಿತ್ರವನ್ನು ಕಲಿಸ್ಬೇಕು. ಆದರೆ ಸಾಂಕೇತಿಕ ಪ್ರಾತಿನಿಧ್ಯದಲ್ಲಿ ಹಾಗಲ್ಲ. ಈ ಒಂದು ಹಂತದಲ್ಲಿ ಮಕ್ಕಳಿಗೆ ಏನಾಗಿರ್ತಂದ್ರೆ ತನ್ನ ಒಂದು ವಿಚಾರ ಶಕ್ತಿ ಅಥವಾ ಸಂವಹನ ಏನಾಗಿರ್ತಂದ್ರೆ ಪದಗಳ ಮೂಲಕ ಸಾಗ್ತಾ ಇರುತ್ತೆ. ಇಲ್ಲಿ ಮಕ್ಕಳ ತಾರ್ಕಿಕ ಸಾಮರ್ಥ್ಯ ಕೂಡ, ಕಲ್ಪನಾ ಸಾಮರ್ಥ್ಯ ಇದು ತುಂಬ ಹೆಚ್ಚು ಅವರಿಗೆ ಸಹಾಯವನ್ನು ನೀಡೋದ್ರಿಂದ ತಮ್ಮ ಅನುಭವಗಳನ್ನು ಅವ್ರು ಏನು ಮಾಡ್ತಾರಂದ್ರೆ ಶಬ್ದಗಳ ಮೂಲಕ ಅಥವಾ ಸಂಕೇತಗಳ ಮೂಲಕ ತಮ್ಮ ಮನಸ್ಸಿನಲ್ಲಿ ಕೇಂದ್ರೀಕರಿಸ್ಕೊಳ್ತಾರೆ. ಅಂದರೆ ಈಗ ಯಾವುದೇ ಒಂದು ಒಂದು ಚೌಕ ಆಕೃತಿ ಅಥವಾ ಚೌಕ ಚೌಕದ ಸುತ್ತಳತೆಯನ್ನು ಕಂಡುಹಿಡಿಬೇಕು ಅಂದಾಗ ನಾವು ಮೊದಲು ಏನು ಮಾಡ್ತಿದ್ವಿ ಅಂದರೆ ಸ್ಟಾರ್ಟಿಂಗ್ ಮಕ್ಕಳಿಗೆ ಆ ಒಂದು ಚೌಕವನ್ನು ಕೊಟ್ಟು ಚೌಕಾಕೃತಿಯ ಒಂದು ಒಂದು ವಸ್ತುವನ್ನು ಕೊಟ್ಟು ಅದ್ರ ಸುತ್ತು ಎಷ್ಟಿದೆ ಅಂತ ಒಂದು ಟೇಪ್ ತೊಗೊಂಡು ಅಳಿಲಿಕ್ಕೆ ಹೇಳ್ತಿದ್ವಿ. ಅನಂತರ ಬಿಂಬದ ಮೂಲಕ ಅಂದರೆ ಡ್ರಾ ಮಾಡಿ ಇದೊಂದು ಕೆಳಗಿನ ಬಾಹು ಎರಡು ಮೀಟ್ರು, ಮೇಗಿನ ಬಾಹು ಎರಡು ಮೀಟ್ರು, ಪಕ್ಕದ ಎರಡೂ ಬಾಹುಗಳು ಎರಡೆರಡು ಮೀಟ್ರ್ ಅಂತ ಬರೆದು ಅವುಗಳಷ್ಟನ್ನು ಕೂಡಿಸ್ಲಿಕ್ಕೆ ಹೇಳಿದ್ವಿ. ಆದರೆ ಈ ಸಾಂಕೇತಿಕ ಪ್ರಾತಿನಿಧ್ಯ ಹಾಗಲ್ಲ. ಏನು ಮಾಡಬೇಕಂದ್ರೆ ಒಂದು ಸೂತ್ರವನ್ನು ಕೊಡೋದು. ಏನಪ್ಪ ಅಂದ್ರೆ ಚೌಕದ ಎಲ್ಲ ಬಾಹುಗಳು ಒಂದೇ ಆಗಿರುತ್ತೆ, ಅಂದರೆ ಎಲ್ಲ ಬಾಹುಗಳು ಸಮವಾಗಿರುತ್ತೆ. ಹಾಗಾಗಿ ನಾವೇನು ಮಾಡ್ಬೇಕು, ಎಲ್ಲ ಬಾಹುಗಳ ಅಳತೆಯನ್ನು ಕೂಡಿಸ್ಲಿಕ್ಕೆ ನಾವೇನು ಮಾಡ್ಬೇಕಂದ್ರೆ ಫೋರ್ ಇಂಟು ಎ, ನಾಲ್ಕು ಬಾಹುಗಳನ್ನು ಸೇರಿಸ್ಬೇಕು. So four into A, A ಅನ್ನೋದೇನಪ್ಪ ಇಲ್ಲಿ ಒಂದು ಬಾಹುವಿನ ಅಳತೆ. ಸೊ ಆವಾಗ ಎರಡು ಮೀಟರ್ ಅಂದ ತಕ್ಷಣ ಫೋರನ್ನು ಸೇರಿಸಿ ಮತ್ತು ಎ ಎಂಬ ಜಾಗದಲ್ಲಿ ಎರಡನ್ನು ಹಾಕಿ ಮಕ್ಕಳು ಏನು ಮಾಡ್ತಾರೆ ಅಂದರೆ ಫೋರ್ ಇಂಟು ಟು ಎಂಟು, ಅಂದರೆ ಎಂಟು ಇದರ ಸುತ್ತಳತೆ, ಎಂಟು ಮೀಟರ್ ಇದರ ಅಥವಾ ಎಂಟು ಎಂಟು ಸೆಂಟಿಮೀಟರ್ ಇದರ ಸುತ್ತಳತೆ ಅಂತ ಹೇಳ್ತಾರೆ. ಹಾಗಾಗಿ ನಾವೇನು ಮಾಡಬೇಕಂದ್ರೆ ಯಾವುದೇ ಒಂದು ಶಾಲಾ ಹಂತದಲ್ಲಿ ಮಕ್ಕಳಿಗೆ ಮೊದಲು ಕ್ರಿಯೆ ಮೂಲಕ ಪಾಠ ಮಾಡಬೇಕು, ಅನಂತರ ಚಿತ್ರಗಳ ಮೂಲಕ, ಅನಂತರ ನಾವೇನು ಮಾಡಬೇಕಂದ್ರೆ ಈ ಸಾಂಕೇತಿಕ ಅಂದರೆ ಸೂತ್ರ, ನಿಯಮ, ಸಿದ್ಧಾಂತಗಳು ಇವುಗಳ ಮೂಲಕ ಪಾಠವನ್ನು ಮಾಡುವುದಾದರೆ ಮಕ್ಕಳ ಮನಸ್ಸಿನಲ್ಲಿ ಒಂದು ಶ್ ಒಂದು ಕಲಿಸುವಂತಹ ಒಂದು ವಿಷಯ ಆಳವಾಗಿ ಉಳಿಯುತ್ತದೆ ಎಂಬುದನ್ನು ನಾವಿಲ್ಲಿ ನೋಡ್ಬೋದು. ಹಾಗಾಗಿ ಈ ಎಲ್ಲ ಸ್ಕಿಲ್ಗಳನ್ನು ಶೈಕ್ಷಣಿಕವಾಗಿಯೂ ಕೂಡ ಅಳವಡಿಸಿಕೊಂಡು ವಿದ್ಯಾರ್ಥಿಗಳಲ್ಲಿ ಏನು ಮಾಡಬೇಕಂದ್ರೆ ಒಂದು ಉತ್ತಮವಾದಂಥ ಕಲಿಕಾ ಸಾಮರ್ಥ್ಯವನ್ನು ಅಥವಾ ಪರಿಕಲ್ಪನೆಯನ್ನು ಮೂಡಿಸೋದಾಗಿರ್ಬೋದು, ಅವರಲ್ಲಿ ಒಂದು ಪ್ರಭುತ್ವವನ್ನು ಸಾಧಿಸಲು ಇವು ಸಹಾಯ ಮಾಡುತ್ತದೆ ಎಂಬುದನ್ನು ನಾವಿಲ್ಲಿ ನೋಡ್ಬೋದು. ಇನ್ನು ನಂತರ ಬರೋದೇ ಈ ಒಂದು ಹಂತಗಳಾದ ಮೇಲೆ ನಂತರ ಬರೋದೇ ಕೋಲ್ಬರ್ಗ್ ಅವರ ನೈತಿಕ ವಿಕಾಸದ ಹಂತಗಳು. ಈ ನೈತಿಕ ವಿಕಾಸದ ಹಂತಗಳನ್ನು ನೋಡೋಕ್ಕಿಂತ ಮುಂಚೆ ನಾವು ನೈತಿಕತೆ ಎಂದರೇನು ಅಂತ ನೋಡೋದಾದರೆ, ಮಗುವಿನಲ್ಲಿರುವಂತಹ ಈ ಕರುಣೆ, ದಯೆ, ಪ್ರೀತಿ, ವಾತ್ಸಲ್ಯ ಇಂತಹ ಸಮಾಜದ ಒಳಿತನ್ನು ಬಯಸುವ ಅಥವಾ ಸಮಾಜಕ್ಕೆ ಯೋಗ್ಯವಾದಂಥ ಗುಣಗಳನ್ನೇ ತಿಳಿಸೋದನ್ನು ನಾವೇನಂತ ಕರಿತೀವಿ? ನೈತಿಕ ಜ್ಞಾನ ಅಥವಾ ನೈತಿಕ ವಿಕಾಸ ಅಂತ ಕರಿತೀವಿ. ಈ ನೈತಿಕ ವಿಕಾಸದ ಹಂತಗಳನ್ನು ಈ ಕೋಲ್ಬರ್ಗ್ ಅವರು ಏನು ಮಾಡ್ತಾರೆ ಅಂದರೆ, ಇವರೊಬ್ಬರು ಹಾರ್ವರ್ಡ್ನ ಮನೋವಿಜ್ಞಾನಿ, ಹಾರ್ವರ್ಡ್ ವಿಶ್ವವಿದ್ಯಾಲಯದಲ್ಲಿ ಒಂದು ಪದವಿಯನ್ನು ಪೂರೈಸಿದಂಥ ಅಥವಾ ಪದವಿಯನ್ನು ಹೊಂದಿದಂತಹ ಒಬ್ಬ ಮನೋವಿಜ್ಞಾನಿಯಾಗಿದ್ದು, ಇವರ ತಮ್ಮ ನೈತಿಕ ವಿಕಾಸ ಸಿದ್ಧಾಂತವನ್ನು ಮಂಡಿಸ್ತಾರೆ. ಆ ಸಿದ್ಧಾಂತಗಳ ಪ್ರಕಾರ ಹಂತಗಳನ್ನಾಗಿ ಮೂರು ವಿಂಗಡಿಸ್ತಾರೆ. ಅವೇನೆಂದರೆ, ಮೊದಲನೇದು ಸಾಂಪ್ರದಾಯಿಕ ಪೂರ್ವ ನೈತಿಕ ಹಂತ, ಇದು ನಾಲ್ಕು ವರ್ಷದಿಂದ ಹತ್ತು ವರ್ಷಗಳವರೆಗೆ. ಎರಡನೇದು ಸಾಂಪ್ರದಾಯಿಕ ನೈತಿಕ ಹಂತ, ಇದು ಹತ್ತರಿಂದ ಹದಿಮೂರು ವರ್ಷಗಳು. ಇನ್ನು ಮೂರನೇದು ಸ್ವಯಂ ಸ್ವೀಕೃತ ನೈತಿಕ ಹಂತಗಳ ಹಂತ, ತತ್ವಗಳ ಹಂತ, ಇದು ಹದಿಮೂರು ವರ್ಷದ ನಂತರ, ಅಂದರೆ ಹದಿಮೂರು ವರ್ಷಗಳು ಮತ್ತು ಅದರ ಮೇಲ್ಪಟ್ಟು ಹಂತವನ್ನು ಸ್ವೀಕೃತ ಅಥವಾ ಸ್ವಯಂ ಸ್ವೀಕೃತ ನೈತಿಕ ತತ್ವಗಳ ಹಂತ ಎಂದು ಕರೀತಾರೆ. ಹೀಗೆ ಏನು ಮಾಡ್ತಾರೆ ಕೋಲ್ಬರ್ಗ್ ಅವರು ಮೂರು ಹಂತಗಳಾಗಿ ವಿಂಗಡಿಸ್ತಾರೆ. ಈ ಮೂರು ಹಂತಗಳನ್ನು ನೋಡೋದಾದರೆ ಮೊದಲನೆಗೆ ಬರೋದು ಸಾಂಪ್ರದಾಯಿಕ ಪೂರ್ವ ನೈತಿಕ ಹಂತ. ಈ ಹಂತದಲ್ಲಿ ಮಗು ಯಾವುದು ಸರಿ, ಯಾವುದು ತಪ್ಪು, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಎಂಬ ತೀರ್ಮಾನವನ್ನು ಮಾಡಲು ಪ್ರಾರಂಭಿಸ್ತಾನೆ. ಹೇಗೆ ಅಂದರೆ, ಏನಾದರೂ ಮಾಡಿದಾಗ ಅಥವಾ ಯಾವುದಾದ್ರೂ ಒಂದು ಕ್ರಿಯೆಯನ್ನು ಮಾಡಿದಾಗ ಅದಕ್ಕೇನಾದರೂ ಪುರಸ್ಕಾರ ಸಿಕ್ಕರೆ ಅದು ಒಳ್ಳೆಯದು ಅಂತ ತಿಳ್ಕೊಳ್ತಾನೆ. ಅಂದರೆ ಅದನ್ನು ಕಂಟಿನ್ಯೂ ಮಾಡಬೇಕು. ಅದೇ ಏನಾದರೂ ಶಿಕ್ಷೆ ಏನಾದರೂ ಪಡೆದುಕೊಂಡ್ರೆ ಆ ಒಂದು ಕ್ರಿಯೆಗೆ, ಹಾಗಾದರೆ ಅದು ತಪ್ಪು ಅಂತ ತಿಳ್ಕೊಂಡು ಅದನ್ನು ನಿಲ್ಲಿಸುವಂತಹ, ಅದನ್ನು ಆ ಕೆಲಸವನ್ನು ಮಾಡದೇ ಇರುವಂಥ ಪ್ರಯತ್ನವನ್ನು ಆ ಮಗು ಮಾಡ್ತಾನೆ. ಹೀಗೆ ಸಾಂಪ್ರದಾಯಿಕ ಪೂರ್ವ ನೈತಿಕ ಹಂತದಲ್ಲಿ ಏನು ಮಾಡ್ತಾಯಿದ್ರೆ ಮಗು ಸರಿ ಯಾವುದು ತಪ್ಪು ಯಾವುದು ಎಂಬುದನ್ನು ತೀರ್ಮಾನಕ್ಕೆ ಒಂದು ಅನೇಕ ಮಾನಕಗಳನ್ನು ಬಳಸ್ಕೊಂಡು ಇತರ ಇತರರಿಂದ, ಅಂದರೆ ಯಾವೇ ಶಿಕ್ಷೆಗಳು, ಶಿಕ್ಷೆ ಆಗಿರ್ಬೋದು, ಪುರಸ್ಕಾರ ಆಗಿರ್ಬೋದು, ಹೊಗಳಿಕೆ ಆಗಿರ್ಬೋದು, ತೆಗಳಿಕೆ ಆಗಿರ್ಬೋದು, ಇವೆಲ್ಲ ಮಾನಕಗಳನ್ನು ಬಳಸಿಕೊಂಡು ಸರಿ ತಪ್ಪುಗಳನ್ನು ತೀರ್ಮಾನಿಸಲು ಪ್ರಾರಂಭಿಸ್ತಾನೆ. ಈ ಹಂತದಲ್ಲಿ ಏನು ಮಾಡುತ್ತಂದರೆ ಮಗು ಮೊದಲನೇ ಅಂದರೆ ಪ್ರಾರಂಭದ ಹಂತದಲ್ಲಿ ಮಗು ಶಿಕ್ಷೆ ಸಿಗುವ ಭಯದಲ್ಲಿ ಅಥವಾ ಏನಾದರೂ ತಪ್ಪು ಮಾಡಿಬಿಟ್ರೆ ನನ್ನ ಪಾಲಕರು ಅಥವಾ ಪೋಷಕರು ಬೈತಾರೆ, ಹೊಡಿತಾರೆ ಅನ್ನೋ ಕಾರಣದಿಂದಾಗಿ ಅವರಿಗೆ ವಿಧೇಯರಾಗಿರಬೇಕು ಅನ್ನೋ ಕಾರಣಕ್ಕಾಗಿ ತನ್ನಲ್ಲಿ ನೈತಿಕತೆಯನ್ನು ಬೆಳೆಸ್ಕೊಳ್ತಾನೆ. ಆದರೆ ಎರಡನೇ ಹಂತಕ್ಕೆ ಬಂದಾಗ ಮಗು ಸ್ವಯಂ ಆಸಕ್ತಿಯಿಂದ ಯಾವುದು ಸರಿ, ಯಾವುದು ತಪ್ಪು, ಯಾವುದು ಒಳ್ಳೆಯದು, ಯಾವುದು ತಪ್ಪು, ಯಾವುದು ಕೆಟ್ಟದ್ದು ಅಂತ ಸ್ವಯಂ ಆಲೋಚನೆಯ ಮೂಲಕ ತೀರ್ಮಾನಿಸಲು ಪ್ರಾರಂಭಿಸ್ತಾನೆ. ಇನ್ನು ಎರಡನೇ ಹಂತ ಸಾಂಪ್ರದಾಯಿಕ ನೈತಿಕ ಹಂತ. ಈ ಹಂತದಲ್ಲಿ ಮಗುವಿನ ನೈತಿಕತೆ ಯಾವುದ್ರ ಮೇಲೆ ನಿರ್ಧಾರವಾಗುತ್ತೆ ಅಂದರೆ ಸಮಾಜದ ಸಂಪ್ರದಾಯಗಳು, ನೀತಿಗಳು, ನಿಯಮಗಳು ಮತ್ತು ಬೇರೆಯವರ ತನ್ನ ತಂದೆ ತಾಯಿಗಳ ಆಸೆ ಆಕಾಂಕ್ಷೆಗಳ ಮೇಲೆ ಇವನ ಒಂದು ನೈತಿಕತೆ ನಿರ್ಮಾಣವಾಗುತ್ತೆ ಅಥವಾ ತೀರ್ಮಾನ, ನೈತಿಕ ತೀರ್ಮಾನ ಏನಾಗುತ್ತೆ ಅಂದ್ರೆ ನಿರ್ ಒಂದು ಕಲ್ಪನೆ ಅಥವಾ ನೈತಿಕ ತೀರ್ಮಾನಗಳು ಏನಾಗುತ್ತೆ ಅಂದರೆ ಒಂದು ರೂಪವನ್ನು ಪಡೆಯೋದು ಈ ಎಲ್ಲ ವಿಷಯಗಳ ಮಾನಕಗಳ ಆಧಾರದ ಮೇಲೆ ಅಂತ ನೋಡಬಹುದು. ಈ ಹಂತದಲ್ಲಿಯೂ ಕೂಡ ಮೊದಲನೇ ಹಂತದಂತೆ ಈ ಒಂದು ಹಂತದಲ್ಲೂ ಕೂಡ ಮತ್ತೆ ಎರಡು ಹಂತಗಳನ್ನಾಗಿ ವಿಂಗಡಿಸಿದ್ದಾರೆ. ಮೊದಲನೇ ಹಂತ ಅಂದರೆ ಮೂರನೇ ಹಂತ ಆಗುತ್ತೆ. ಅಂದರೆ ಈಗಾಗಲೇ ನಾವು ಒಂದನೇ ಹಂತದಲ್ಲಿ ಎರಡು ಹಂತಗಳನ್ನು ನೋಡಿದ್ವಿ, ಈಗ ನಂತರ ಬರೋದು ಮೂರನೇ ಹಂತ ಅನಿಸ್ಕೊಳ್ಳುತ್ತೆ. ಈ ಮೂರನೇ ಹಂತದಲ್ಲಿ ಮಗು ಏನು ಮಾಡುತ್ತಂದರೆ ಬೇರೆಯವರ ನೈತಿಕ ತೀರ್ಮಾನಗಳ ಮೇಲೆ ತನ್ನ ಅಪೇಕ್ಷೆಗಳನ್ನು, ತನ್ನ ಆಸೆಗಳನ್ನು ಹೊಂದಿರ್ತಾನೆ. ಅಂದರೆ ತಾನು ಒಳ್ಳೆಯವನು ಅಥವಾ ತಾ ಒಳ್ಳೆಯವಳು ಅಂತ ಅನಿಸ್ಕೋಬೇಕು ಬೇರೆಯವ್ರ ಕಡೆಯಿಂದ ಅನ್ನುವ ಆಸೆಯಿಂದಾಗಿ ಮಗು ಅವರ ಆಸೆ ಆಕಾಂಕ್ಷೆಗಳಿಗೆ ಅನುಗುಣವಾಗಿ ವರ್ತಿಸಲು ಪ್ರಾರಂಭಿಸ್ತಾನೆ. ಸೊ ಇದು ಮೊದಲನೇ ಹಂತ. ಇನ್ನು ಎರಡನೇ ಹಂತದಲ್ಲಿ ಅಂದರೆ ನಾಲ್ಕನೇ ಹಂತದಲ್ಲಿ ಮಗು ಏನು ಮಾಡುತ್ತಂದ್ರೆ ಅಲ್ಲಿ ಕೇವಲ ಒಬ್ಬ ವ್ಯಕ್ತಿಯ ಆಸೆ ಆಕಾಂಕ್ಷೆಗಳಿಗೆ ಅನುಗುಣವಾಗಿ ನಡ್ಕೊಳ್ತಾ ಇತ್ತು. ಆದರೆ ಇಲ್ಲಿ ಮಗು ಏನು ಮಾಡುತ್ತೆ ಅಂದರೆ ಇಡೀ ಸಮಾಜಕ್ಕೆ ಒಂದು ತನ್ನ ನಡವಳಿಕೆ ಪ್ರಿಯವಾಗಲಿ ಅನ್ನೋ ಕಾರಣಕ್ಕೋಸ್ಕರ ಸಮಾಜದ ಸಾಮಾಜಿಕ ವ್ಯವಸ್ಥೆ ಮತ್ತು ನೀತಿ ನಿಯಮಗಳು, ಕಾನೂನುಗಳು, ಸಂಪ್ರದಾಯಗಳಿಗೆ ಏನು ಮಾಡುತ್ತಂದ್ರೆ ಬದ್ಧವಾಗಿ, ಅದು ನಿರ್ಧರಿಸುವಂತಹ ತೀರ್ಮಾನಗಳಿಗೆ ಬದ್ಧವಾಗಿ ತನ್ನ ನಿರ್ಧಾರಗಳನ್ನು, ನೈತಿಕತೆಯನ್ನು ಮಗು ಇಲ್ಲಿ ಬೆಳೆಸಿಕೊಳ್ಳುತ್ತೆ. ಇನ್ನು ಮೂರನೆಯ ಹಂತ, ಕೊನೆಯ ಹಂತ, ಸ್ವಯಂ ಸ್ವೀಕೃತ ನೈತಿಕ ತತ್ವಗಳ ಹಂತ. ಹೆಸರೇ ಸೂಚಿಸುವಂತೆ ಸ್ವಯಂ ಅಂದರೆ ತನ್ನ ನಿರ್ಧಾರಗಳನ್ನು, ತನ್ನ ನೈತಿಕತೆ ತೀರ್ಮಾನಗಳನ್ನು ತಾನೇ ಕೈಗೊಳ್ಳೋದು. ಇದು ಉನ್ನತ ಮಟ್ಟವನ್ನು ಕೂಡ ಸೂಚಿಸುತ್ತೆ. ಮಗುವಿನ ಅಥವಾ ವ್ಯಕ್ತಿಯ ಒಂದು ಉನ್ನತ ಮಟ್ಟ, ನೈತಿಕ ಬೆಳವಣಿಗೆ ಉನ್ನತ ಮಟ್ಟ ಹಂತ ಆಗಿದ್ದು, ಇಲ್ಲಿ ತನ್ನ ವ್ಯಕ್ತಿ ಸ್ವಯಂ ತೀರ್ಮಾನಗಳನ್ನು ಕೈಗೊಳ್ತಾನೆ. ಯಾವುದೇ ವಸ್ತು ಆಗಿರ್ಬೋದು, ಅದರ ಒಂದು ಮೌಲ್ಯವನ್ನು ಬೇರೆಯವರ ಅಭಿಪ್ರಾಯ ಅಥವಾ ಅವರ ಹೇಳಿಕೆಗಳ ಆಧಾರದ ಮೇಲೆ ಅಥವಾ ಸಮಾಜದ ನಿಯಮಗಳಿಗೆ ಬದ್ಧವಾಗಿರುವುದರಿಂದ ತನ್ನ ತೀರ್ಮಾನವನ್ನು ಕೈಗೊಳ್ಳಲ್ಲ. ಇಲ್ಲಿ ತನ್ನದೇ ಆದಂಥ ತತ್ವಗಳನ್ನು, ತನ್ನದೇ ಆದಂಥ ನಿರ್ಧಾರಗಳನ್ನು ಕೈಗೊಳ್ಳುವಂತಹ ಒಂದು ಶಕ್ತಿ ಸಾಮರ್ಥ್ಯ ಈ ಒಂದು ಹಂತದಲ್ಲಿ ನಾವು ಕಾಣ್ಬೋದು. ಈ ಒಂದು ಹಂತದಲ್ಲಿ ಅಥವಾ ಈ ಒಂದು ಮಟ್ಟದಲ್ಲಿ ಐದನೇ ಹಂತವಾಗಿ, ಅಂದರೆ ಎಲ್ಲದಕ್ಕೂ ಎರಡೆರಡು ಹಂತಗಳು ಮತ್ತೆ ಸಬ್ ಹಂತಗಳನ್ನು ಮಾಡ್ಕೊಂಡು ಬಂದಿರೋದ್ರಿಂದ ಇದರಲ್ಲಿ ಐದನೇ ಹಂತ ಆಗಿ ನೈತಿಕ ನಿರ್ಣಯಗಳು ಅಂತರ್ಗತವಾಗಿರುತ್ತೆ. ಅಂದರೆ ಮಗುವಿನಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ಮನಸ್ಸಿನಲ್ಲಿಯೇ ಒಂದು ಬಿಂಬಿತವಾಗಿರೋದ್ರಿಂದ ಹಿರಿಯರು ಅಥವಾ ಅಧಿಕಾರಿಗಳು ಯಾರಾದರೂ ಏನಾದರೂ ಬೇಡಿಕೆಗಳು ಅವ್ರಿಗೆ ಧನಾತ್ಮಕವಾಗಿದ್ದರೆ ಅದಕ್ಕೆ ಮಾತ್ರ ಪ್ರತಿಕ್ರಿಯಿಸ್ತಾರೆ. ಅದೇನಾದರೂ ಋಣಾತ್ಮಕವಾಗಿದ್ದರೆ ಅದಕ್ಕೆ ಪ್ರತಿಕ್ರಿಯಿಸದೆ ಅದರ ವಿರುದ್ಧ ತಮ್ಮ ಒಂದು ಕೂಗನ್ನು ಅಥವಾ ತಮ್ಮ ಒಂದು ಒಂದು ಆಗಲ್ಲ ಅನ್ನೋ ಒಂದು ತೀರ್ಮಾನವನ್ನು ಸೂಚಿಸುವ ಮೂಲಕ ತಮ್ಮದೇ ಆದಂತಹ ಸಮಾಜ ಒಪ್ಪುವಂಥ ಸಾಮಾಜಿಕ ಕಲ್ಯಾಣವನ್ನು ಮಾನ್ಯ ಮಾಡುವಂತಹ ನೈತಿಕ ಒಂದು ನಿರ್ಧಾರಗಳನ್ನು, ನೈತಿಕ ತೀರ್ಮಾನಗಳನ್ನು ಈ ಒಂದು ಹಂತದಲ್ಲಿ ತಗೊಂಡಿರ್ತಾರೆ. ಇನ್ನು ಆರನೇ ಹಂತದಲ್ಲಿ ವ್ಯಕ್ತಿ ಕೈಗೊಳ್ಳುವ ನಿರ್ಣಯಗಳು ಅವನ ಪ್ರಜ್ಞೆಯ ಮೇಲೆ ಅವಲಂಬಿಸಿರುತ್ತದೆ ಮತ್ತು ಸಾರ್ವತ್ರಿಕ ತತ್ವಗಳಾದಂತಹ ಗೌರವ ಆಗಿರ್ಬೋದು, ನ್ಯಾಯಪರತೆ ಆಗಿರ್ಬೋದು, ಸಮಾನತೆ ಆಗಿರ್ಬೋದು, ಈ ಎಲ್ಲ ತತ್ವಗಳಲ್ಲಿ ನಂಬಿಕೆ ಇರಿಸಿಕೊಂಡವನಾಗಿರ್ತಾನೆ. ಬೇರೆಯವರ ಅಭಿಪ್ರಾಯಗಳನ್ನು ಗಣನೆಗೆ ತೆಗೆದುಕೊಳ್ಳದೆ ತನ್ನ ಆಲೋಚನೆಯಂತೆ ಸರಿ ಎನಿಸಿದ ಕಾರ್ಯಗಳಲ್ಲಿ ಮಾತ್ರ ತೊಡಗುತ್ತಾನೆ ಇವನು. ಆದ್ದರಿಂದ ಈ ಹಂತದಲ್ಲಿ ಹೆಚ್ಚಿನ ಜನರು ತಮ್ಮ ಅಂತಃಪ್ರಜ್ಞೆಯ ಭಾವನೆಗಳಿಗನುಗುಣವಾಗಿ ತಮ್ಮ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಯಾವುದು ಕೊನೆಯ ಹಂತ ಆಗಿರೋದ್ರಿಂದ ಇಲ್ಲಿ ಮತ್ ಮಟ್ಟ ತುಂಬ ಉತ್ಕೃಷ್ಟವಾದಂಥ ಮಟ್ಟ ಆಗಿರೋದ್ರಿಂದ ಅವರೇ ಏನು ಮಾಡ್ತಾರೆ ಅಂದರೆ ತೀರ್ಮಾನವನ್ನು ಕೈಗೊಳ್ತಾರೆ. ಯಾವುದು ಸರಿ ಯಾವುದು ತಪ್ಪು ಎಂಬ ತಮ್ಮದೇ ಆದಂತಹ ಸ್ವಯಂ ಪ್ರಜ್ಞೆಯಿಂದ ನಿರ್ಣಯಗಳನ್ನು ಕೈಗೊಳ್ತಾರೆ. ಈ ಎಲ್ಲ ಹಂತಗಳನ್ನು ನೋಡೋದಾದರೆ ಬಾಲ್ಯದಲ್ಲಿ ಸರಿ ತಪ್ಪುಗಳ ಪರಿಕಲ್ಪನೆ ಮೂಡಿದರೂ ಸಹ ನೈಜವಾದಂತಹ ನಮಗೆ ಬಾಲ್ಯದಲ್ಲಿ ಖಂಡಿತ ಸರಿ ಯಾವುದು ತಪ್ಪು ಎಂಬುದು ತಿಳಿಯುತ್ತದೆ. ಆದರೆ ನೈಜವಾಗಿ ನೈತಿಕ ಪ್ರಜ್ಞೆ ವ್ಯಕ್ತವಾಗುವುದು ಎಲ್ಲಪ್ಪ ಅಂದ್ರೆ ತಾರುಣ್ಯಾವಸ್ಥೆಯಲ್ಲಿ.
ಕೇವಲ ನೈತಿಕ ವಿಕಾಸ ಎರಡನೇ ಮಟ್ಟಕ್ಕೆ ನಿಂತು ಹೋಗ್ಬೋದು. ಅಂದರೆ ನಾವೆಲ್ಲ ನೋಡಿದ್ವಿ, ಎರಡನೇ ಮಟ್ಟ ಯಾವುದ್ರಲ್ಲಿ ಬರುತ್ತೆ ಅಂದರೆ ಮೊದಲನೇ ಹಂತದಲ್ಲಿ ಎರಡನೇ ಹಂತ, ಎರಡು ಹಂತಗಳನ್ನು ಮಾಡಿದ್ವಲ್ಲ, ಯಾವುದು? ಸಾಂಪ್ರದಾಯಿಕ ಪೂರ್ವ ನೈತಿಕ ಹಂತ ನಾಲ್ಕರಿಂದ ಹತ್ತು ವರ್ಷ. ಆ ಹತ್ತು ವರ್ಷದಲ್ಲಿಯೇ ನಿಂತು ಹೋಗ್ಬೋದು. ಆದರೆ ಕೆಲವರು ಮಾತ್ರ ಏನು ಮಾಡ್ತಾರಂದ್ರೆ ಐದು ಮತ್ತು ಆರನೇ ಹಂತಕ್ಕೆ ಸಾಗಬಲ್ಲರು. ಐದು ಮತ್ತು ಆರನೇ ಹಂತ ಯಾವುದಕ್ಕೆ ಬರುತ್ತದೆ? ಹದಿಮೂರು ವರ್ಷದ ಮೇಲ್ಪಟ್ಟು ಬರೋದು, ಅಂದರೆ ಸ್ವೀಕೃತ ನೈತಿಕ ತತ್ವಗಳ ಹಂತ. ಸೊ ಈ ಹಂತದವರೆಗೂ ಕೂಡ ಕೆಲವೊಬ್ಬರಲ್ಲೂ ನಾವು ಇದನ್ನು ನೋಡ್ಬೋದು. ಕೆಲವೊಬ್ಬರಲ್ಲಿ ಏನಾಗಿ ಎರಡನೇ ಹಂತ ಅಥವಾ ಮೂರು ನಾಲ್ಕನೇ ಹಂತ ಸಾಂಪ್ರದಾಯಿಕ ನೈತಿಕ ಹಂತ, ಈ ಹಂತಕ್ಕೂ ಕೂಡ ಸ್ಟಾಪ್ ಆಗ್ಬೋದು ಅವರಲ್ಲಿ ನೈತಿಕತೆ, ಅಂದರೆ ಅಲ್ಲಿಯವರೆಗೂ ಅವರು ನೈತಿಕ ಪ್ರಬುದ್ಧರಾಗಿರ್ತಾರೆ ಅಂತ. ಹಾಗಾಗಿ ಜ್ಞಾನಾತ್ಮಕವಾಗಿ ಪ್ರಬುದ್ಧರಾದವರು ತಾರ್ಕಿಕವಾಗಿ ಆಲೋಚಿಸಬಲ್ಲರು ಮತ್ತು ತಮ್ಮ ಅಂತಃಪ್ರಜ್ಞೆಯ ಮೇಲೆ ನೈತಿಕ ನಿರ್ಣಯಗಳನ್ನು ಕೈಗೊಳ್ಳಬಲ್ಲರು, ಉನ್ನತ ಹಂತಕ್ಕೆ ಸಾಗಬಲ್ಲರು. ಹಾಗಾಗಿ ಮಕ್ಕಳಿಗೆ ಉತ್ತಮವಾದಂಥ ಜ್ಞಾನವನ್ನು ನೀಡೋದು ಅತಿ ಅವಶ್ಯಕ ಅನ್ನೋದನ್ನು ಕೋಲ್ಬರ್ಗ್ ಅವರು ಏನು ಮಾಡ್ತಾರೆ ಅಂದ್ರೆ ತಮ್ಮ ವಿಕಾಸದ ನೈತಿಕ ಹಂತಗಳ ಮೂಲಕ ತಿಳಿಯಪಡಿಸಿದ್ದಾರೆ. ಇದಿಷ್ಟು ಈ ತರಗತಿಯ ವಿಷಯವಾಗಿದ್ದು, ಮುಂದಿನ ತರಗತಿಯಲ್ಲಿ ನಾವು ಹೆಚ್ಚಿನ ವಿಷಯವಾಗಿ ಮತ್ತು ಮನೋಸಾಮಾಜಿಕ ವಿಕಾಸದ ಹಂತಗಳು ಯಾರು ಕೊಟ್ಟರು? ಎರಿಕ್ ಎರಿಕ್ಸನ್ರವರು ಕೊಟ್ಟರು. ಈ ಹಂತಗಳ ಬಗ್ಗೆ ಅವೇ ನಂಬಿಕೆ, ಅಪನಂಬಿಕೆ, ಸ್ವಾಯತ್ತತೆ, ನಾಚಿಕೆ ಮತ್ತು ಸಂಶಯ, ಇವೆಲ್ಲ ಹಂತಗಳ ಬಗ್ಗೆ ಮುಂದಿನ ತರಗತಿಯಲ್ಲಿ ನಾವು ನೋಡುವ. ಅಲ್ಲಿವರೆಗೂ ನನ್ನ ಪ್ರೀತಿಯ ಎಲ್ಲ ಅಧ್ಯಯನಶೀಲ ವಿದ್ಯಾರ್ಥಿಗಳಿಗೆ ಅಥವಾ ಮಿತ್ರರಿಗೆ ವಂದನೆಗಳು.